ಕನ್ನಡ ವ್ಯಾಕರಣ. ಸೊ ಅದರಲ್ಲಿ ಕನ್ನಡ ವ್ಯಾಕರಣದಲ್ಲಿ ವರ್ಣಮಾಲೆಯ ವಿಧಗಳು, ಅದರಲ್ಲಿ ಮೂರು ಪ್ರಕಾರ ಬರುತ್ತೆ. ಒಂದು ಸ್ವರಗಳು ಬರುತ್ತೆ, ಒಂದು ವ್ಯಂಜನಗಳು ಮತ್ತು ಯೋಗವಾಹಕಗಳಂತ ಬರುತ್ತೆ. ಸೊ ವರ್ಣಮಾಲೆ ವಿಧಗಳು ಎಷ್ಟು? ಮೂರು: ಸ್ವರಗಳು, ವ್ಯಂಜನಗಳು ಮತ್ತು ಯೋಗವಾಹಗಳು. ಸೊ ಅದರಲ್ಲಿ ಮೊದಲನೇದಾಗಿ ನಾವು ನೋಡಬೇಕಾದಾಗ ಸ್ವರಗಳನ್ನು ನೋಡೋಣ. ಸ್ವರಗಳು ಎಷ್ಟಿವೆಪ್ಪ ಟೋಟಲ್ ಅಂದರೆ ಹದಿಮೂರು ಇವೆ. ನೋಡ್ಕೊರಿ, ಸ್ವರಗಳು ಎಷ್ಟಿವೆ? ಹದಿಮೂರು. ಏನಪ್ಪ ಸ್ವರಗಳಂದರೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವಂಥ ಅಕ್ಷರಗಳನ್ನು ನಾವೇನಂತ ಕರಿತೀವಿ? ಸ್ವರಗಳಂತ ಕರಿತೀವಿ. ಅಂದರೆ ಸ್ವತಂತ್ರವಾಗಿ ಅಂದರೆ ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡ್ಕೊರಿ, ಅ, ಆ, ಇ, ಈ, ಉ, ಊ, ರು, ಎ, ಎ, I, O, O, ಔ. ಅಂದರೆ ಇಲ್ಲಿ ಯಾವುದೇ ಒಂದು ಅಡೆತಡೆ ಆಗ್ತಾಯಿಲ್ಲ. ಈ ಉಚ್ಚಾರ ಈ ಸ್ವ ಈ ಅಕ್ಷರಗಳನ್ನು ಉಚ್ಚಾರ ಮಾಡಬೇಕಾದಾಗ ನಮಗೆ ಯಾವುದೇ ಅಡೆತಡೆ ಆಗ್ತಾಯಿಲ್ಲ. ಅದರಿಂದ ಇದನ್ನು ನಾವು ಸ್ವರಗಳು ಅಂತ ಕರಿತೀವಿ. ಟೋಟಲ್ ಎಷ್ಟಾಗಿದೆ? ಹದಿಮೂರಿದೆ. ಸೊ ಸ್ವರಗಳಲ್ಲಿ ವಿಧಗಳು ಬರುತ್ತೆ. ಯಾವುದಪ್ಪ? ಹ್ರಸ್ವ ಸ್ವರ, ದೀರ್ಘ ಸ್ವರ ಮತ್ತು ಪ್ಲುಟ ಸ್ವರ. ಇವಾಗ ಒಂದೊಂದಾಗಿ ನೋಡ್ಕೊತ ಹೋಗೋಣ. ಹ್ರಸ್ವ ಸ್ವರ ಅಂದರೆ ಏನು ಅಂದರೆ ಒಂದೇ ಮಾತ್ರೆಯ ಕಾಲದಲ್ಲಿ ಉಚ್ಚರಿಸಲ್ಪಡುವಂಥ ಅಕ್ಷರಗಳಿಗೆ ಹ್ರಸ್ವ ಸ್ವರ ಅಂತ ಕರೀತಾರೆ. ಅಂದರೆ ಒಂದೇ ಮಾತ್ರೆ ಕಾಲದಲ್ಲಿ ಅಂದರೆ ಒಂದು ಸೆಕೆಂಡ್ನಲ್ಲಿ ಅ, ಇ, ಉ, ರು, ಎ, ಓ. ನೋಡಿ, ಒಂದೇ ಸೆಕೆಂಡ್ ಹೋಗ್ತಾ ಇದೆ. ಇದಕ್ಕೆ ನಾವೇನು ಕರಿತೀವಿ? ಹ್ರಸ್ವ ಸ್ವರ ಅಂತ ಕರಿತೀವಿ. ಎಷ್ಟಿದೆ ಹ್ರಸ್ವ ಸ್ವರ? ಆರಿದೆ. ಅದೇ ರೀತಿಯಾಗಿ ದೀರ್ಘ ಸ್ವರ ನೋಡಿ, ದೀರ್ಘ ಎಷ್ಟಿದೆ? ಟೋಟಲ್ ಏಳಿದೆ. ಎರಡು ಮಾತ್ರೆ ಕಾಲದಲ್ಲಿ ಉಚ್ಚರಿಸಲ್ಪಡುವಂಥ ಅಕ್ಷರಗಳಿಗೆ ದೀರ್ಘ ಸ್ವರ ಅಂತ ಕರೀತಾರೆ. ಎರಡು ಮಾತ್ರೆ ಎರಡು ಸೆಕೆಂಡ್ ತಗೋತೀವಿ. ಆ, ಇ, ಉ, ಎ, ಓ, I, ಔ ಇವುಗಳು ಏನು ಕರೀತಾರೆ? ದೀರ್ಘ ಸ್ವರ ಅಂತ ಕರೀತಾರೆ. ಪ್ಲೂಟ ಸ್ವರ ಅಂದರೆ ಮೂರು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಪ್ಲೂಟ ಸ್ವರ ಅಂತ ಕರೀತಾರೆ. ಅಂದರೆ ಮೂರು ಸೆಕೆಂಡ್ ತಗುತ್ತೆ. ಅಕ್ಕ, ಅಮ್ಮ ಈ ಥರ ಮೂರು ಸೆಕೆಂಡ್ಗಳನ್ನು ತಗೋತಾರೆ. ಇವುಗಳನ್ನು ಪ್ಲೂಟ ಸ್ವರ ಅಂತ ಕರೀತಾರೆ. ಗೊತ್ತಾಯ್ತಾ? ಸ್ವರಗಳು ಫಸ್ಟ್ ಪಾರ್ಟ್ ಇರೋದು ಸ್ವರಗಳು. ಸ್ವರಗಳು ಎಷ್ಟವೆ? ಟೋಟಲು ಹದಿಮೂರಿದೆ. ಸ್ವರಗಳು ಹದಿಮೂರು. ಅದರಲ್ಲಿ ಮೂರು ವಿಧಗಳು ಬರ್ತವೆ: ಹ್ರಸ್ವ ಸ್ವರ, ದೀರ್ಘ ಸ್ವರ ಮತ್ತು ಪ್ಲೂಟ ಸ್ವರ. ಹ್ರಸ್ವ ಸ್ವರ ಆರು, ದೀರ್ಘ ಸ್ವರ ಏಳು, ಪ್ಲೂಟ ಸ್ವರ ಇದೆ ನೋಡಿ. ಅದಿಷ್ಟು ಟೋಟಲ್ ಹದಿಮೂರಿದೆ. ಸಂಧಾಕ್ಷರಗಳು. ಸಂಧಾಕ್ಷರಗಳು ಯಾವ್ಯಾವಪ್ಪ ಅಂದರೆ ನಾಲ್ಕು, ಎ, I, O, ಔ. ಇವುಗಳನ್ನು ಸಂಧಾಕ್ಷರಗಳಂತ ಕರೀತಾರೆ. ಇಲ್ಲಿಗೆ ರ ಸ್ವರಗಳು ಕಂಪ್ಲೀಟ್ ಆಯಿತು. ಈಗ ವ್ಯಂಜನಗಳು. ವ್ಯಂಜನಗಳಂದರೆ ಏನಪ್ಪ ಅಂದರೆ ಟೋಟಲ್ ವ್ಯಂಜನಗಳು ಎಷ್ಟಿವೆ? ಮೂರಿದೆ. ಟೋಟಲ್ ವ್ಯಂಜನಗಳೆಷ್ಟು? ಮೂವತ್ತ್ನಾಲ್ಕಿದೆ. ಸಾರಿ, ಎಷ್ಟು? ಮೂವತ್ತ್ನಾಲ್ಕು ವ್ಯಂಜನಗಳಿವೆ. ಸ್ವರಾಕ್ಷರಗಳ ಸಹಾಯದಿಂದ ಉಚ್ಚರಿಸಲ್ಪಡುವಂಥ ಅಕ್ಷರಗಳೇ ಅಂದರೆ ಇಲ್ಲಿ ಸ್ವರಗಳು ಬರ್ತವೆ, ಅವುಗಳ ಸಹಾಯದಿಂದ ಉಚ್ಚರಿಸುವಂಥ ಅಕ್ಷರಗಳೇನು ಕರಿತೀವಿ ನಾವು? ವ್ಯಂಜನಗಳು ಅಂತ ಕರಿತೀವಿ. ಟೋಟಲ್ ಮೂವತ್ತ್ನಾಲ್ಕಿದೆ. ಸೊ ವ್ಯಂಜನಗಳಲ್ಲಿ ವಿಧಗಳು ಬರ್ತವೆ. ಎಷ್ಟಿದೆ? ಮೂ ಎರಡಿದೆ. ವ್ಯಂಜನಗಳಲ್ಲಿ ವಿಧಗಳು ಎಷ್ಟು? ಎರಡು. ಒಂದು ವರ್ಗೀಯ ವ್ಯಂಜನ, ಇನ್ನೊಂದು ಅವರ್ಗೀಯ ವ್ಯಂಜನ. ಟೋಟಲ್ ಇರೋದು ಮೂವತ್ತ್ನಾಲ್ಕು. ವ್ಯಂಜನಗಳು ಎಷ್ಟಿವೆ ಟೋಟಲು? ಮೂವತ್ತ್ನಾಲ್ಕು. ಅದರಲ್ಲಿ ಎರಡು ವಿಧ ಇದೆ, ಒಂದು ವರ್ಗೀಯ ವ್ಯಂಜನ, ಇನ್ನೊಂದು ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನ ಎಷ್ಟಿದೆ ಅಂದರೆ ಇಪ್ಪತ್ತೈದು. ನೋಡ್ಕೊಳ್ಳಿ, ಏನಪ್ಪ ವರ್ಗೀಯ ವ್ಯಂಜನ ಅಂದರೆ ಸ್ವರಗಳ ಸಹಾಯದಿಂದ ಹಾಗೂ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಎಲ್ಲ ಕಾಗುಣಿತ ಅಕ್ಷರಗಳಿಗೆ ನಾವೇನು ಕರಿತೀವಿ? ವರ್ಗೀಯ ವ್ಯಂಜನ. ಅಂದರೆ ಇಲ್ಲಿ ಸ್ವರಗಳು ಬರುತ್ತೆ ಮತ್ತು ಒಂದು ಸೆಕೆಂಡ್ ಟೈಮಲ್ಲಿ ಉಚ್ಚರಿಸಿ. ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, ದ, ಧ, ನ, ಪ, ಫ, ಭ, ಭ, ಮ, ಈ ಥರ ಇವುಗಳೇನು ಕರಿತೀವಿ? ವರ್ಗೀಯ ವ್ಯಂಜನಗಳು. ಟೋಟಲ್ ಎಷ್ಟಿದೆ? ಇಪ್ಪತ್ತೈದು ಇದೆ ನೋಡಿ. ಟೋಟಲ್ ಇಪ್ಪತ್ತೈದು ವರ್ಗೀಯ ವ್ಯಂಜನಗಳಿವೆ. ಅದೇ ರೀತಿ ಅವರ್ಗೀಯ ವ್ಯಂಜನಗಳು ಅಂದರೆ ಇಲ್ಲಿ ನೋಡಿರಿ, ಅವರ್ಗೀಯ ವರ್ಗೀಯ ವರ್ಗೀಯ ವ್ಯಂಜನ ಅಕ್ಷರಗಳಲ್ಲಿ ವಿಧಗಳು ಬರುತ್ತೆ. ಮತ್ತು ಅದರಲ್ಲಿ ಅಲ್ಪಪ್ರಾಣಾಕ್ಷರ, ಮಹಾಪ್ರಾಣಾಕ್ಷರ ಮತ್ತು ಅನುನಾಸಿಕ. ಟೋಟಲ್ ವ್ಯಂಜನಗಳು ಮೂವತ್ತ್ನಾಲ್ಕು, ಅದರಲ್ಲಿ ಇಪ್ಪತ್ತೈದು ವರ್ಗೀಯ ವ್ಯಂಜನ, ಮತ್ತು ಅದರಲ್ಲಿ ವಿಧಗಳಿದೆ ಅಲ್ಪಪ್ರಾಣಾಕ್ಷರ, ಮಹಾಪ್ರಾಣಾಕ್ಷರ ಮತ್ತು ಅನುನಾಸಿಕಾಕ್ಷರಗಳು. ಸೊ ಅಲ್ಪಪ್ರಾಣಾಕ್ಷರ ಎಷ್ಟಿವೆಯಪ್ಪ ಅಂದರೆ ಅದು ಹತ್ತಿವೆ. ಅಲ್ಪಪ್ರಾಣಗಳು ಎಷ್ಟಿವೆ? ಹತ್ತಿವೆ. ಕಡಿಮೆ ಸ್ವರದಿಂದ ಅಥವಾ ಕಡಿಮೆ ಉಸಿರಿನಿಂದ ಉಚ್ಚರಿಸುವಂಥ ಕಾಗುಣಿತ ಅಕ್ಷರಗಳಿಗೆ ನಾವೇನು ಕರಿತೀವಿ? ಅಲ್ಪಪ್ರಾಣಾಕ್ಷರ. ಅಂದರೆ ಕಮ್ಮಿ ಉಸಿರು, ಕ ಇಷ್ಟೇ, ಚ, ಟ, ತ, ಪ, ಗ, ಜ, ಡ, ದ, ಬ, ಇಷ್ಟೇ ಕಡಿಮೆ ಉಸಿರು ತಗೋತೀವಿ, ಅದಕ್ಕೆ ನಾವು ಅಲ್ಪ ಪ್ರಾಣಾಕ್ಷರ ಅಂತ ಕರಿತೀವಿ. ಅದೇ ರೀತಿ ಮಹಾಪ್ರಾಣಾಕ್ಷರ ಅವು ಕೂಡ ಎಷ್ಟಿವೆ? ಹತ್ತಿದೆ. ಮಹಾಪ್ರಾಣಾಕ್ಷರಗಳು ಎಷ್ಟಿವೆ? ಹತ್ತಿವೆ. ಹೆಚ್ಚು ಉಸಿರಿನಿಂದ ಉಚ್ಚರಿಸು, ಇಲ್ಲಿ ಕಡಿಮೆ ಉಸಿರು, ಇಲ್ಲಿ ಹೆಚ್ಚು ಉಸಿರಿಂದ ಉಚ್ಚರಿಸಲ್ಪಡುವ ಎರಡನೇ ಮತ್ತು ನಾಲ್ಕು ವ್ಯಂಜನಗಳಿಗೆ ನಾವೇನು ಕರಿತೀವಿ? ಮಹಾಪ್ರಾಣಾಕ್ಷರ. ಖ, ಛ, ಠ, ಧ, ಫ, ಘ, ಝ, ಢ, ಢ, ಬ, ಈ ಥರ. ನೆಕ್ಸ್ಟು ಅನುನಾಸಿಕಗಳು ಅಂತ ಬರುತ್ತೆ. ಏನಪ್ಪ ಅನುನಾಸಿಕಗಳು ಎಷ್ಟಿವೆ? ಐದಿದೆ. ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವಂಥ ವರ್ಣಕ್ಕೆ, ಅಂದರೆ ಮೂಗಿನಿಂದ ಉಚ್ಚಾರ ಮಾಡ್ತೀವಿ. ಞ, ಞ, ಣ, ನ, ಮ, ಇವು ಮೂಗಿನ ಸಹಾಯದಿಂದ. ಟೋಟಲ್ ಇವಿಷ್ಟಾಗಿದೆ. ವರ್ಗೀಯ ವ್ಯಂಜನಗಳು ಎಷ್ಟು? ಇಪ್ಪತ್ತೈದು. ಅದರಲ್ಲಿ ಮೂರು ವಿಧಗಳು ಬರುತ್ತೆ. ವರ್ಗೀಯ ವ್ಯಂಜನಗಳು ಇಪ್ಪತ್ತೈದು, ಅದರಲ್ಲಿ ಮೂರು ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಅನುನಾಸಿಕಗಳು. ಅಲ್ಪಪ್ರಾಣ ಹತ್ತು, ಮಹಾಪ್ರಾಣ ಹತ್ತು, ಅನುನಾಸಿಕ ಐದು. ಟೋಟಲ್ ಎಷ್ಟಾಯಿತು? ಇಪ್ಪತ್ತೈದು ಆಯಿತು. ಇವಾಗ ಬರೋದು ಅವರ್ಗೀಯ ವ್ಯಂಜನ. ಅವರ್ಗೀಯ ವ್ಯಂಜನ ಎಷ್ಟಿದೆ? ಒಂಬತ್ತಿದೆ. ಇಪ್ಪತ್ತೈದು ಪ್ಲಸ್ ಒಂಬತ್ತು ಎಷ್ಟಾಗುತ್ತೆ? ಟೋಟಲ್ ಮೂವತ್ತ್ನಾಲ್ಕು ಆಗುತ್ತೆ ವ್ಯಂಜನಗಳು. ಏನಪ್ಪ ಇದು ಅವರ್ಗೀಯ ಅಂದರೆ ವರ್ಗಗಳಾಗಿ ವಿಂಗಡಿಸಲಾರದ ವ್ಯಂಜನಗಳೇ. ಇಲ್ಲಿ ನೋಡಿ, ಇಲ್ಲಿ ವರ್ಗಗಳಾಗಿ ನೀವು ವಿಂಗಡಿಸಿದೀವಾ? ಯಾವುದು? ಕ ವರ್ಗ, ಚ ವರ್ಗ, ಟ ವರ್ಗ, ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ, ಫ ವರ್ಗ, ಇದು ವರ್ಗಗಳಾಗಿ ವಿಂಗಡಿಸಿ. ಆದರೆ ಅವರ್ಗೀಯ ಅಂದರೆ ಇಲ್ಲಿ ವರ್ಗಗಳಾಗಿ ವಿಂಗಡಿಸಲ್ಲ, ಇಲ್ಲಿ ವರ್ಗಗಳು ಬರಲ್ಲ. ಇಲ್ಲಿ ಅವುಗಳಿಗೆ ಏನಂತ ಕರಿತೀವಿ ನಾವು? ಅವರ್ಗೀಯ ವ್ಯಂಜನಗಳನ್ನು ಕರಿತೀವಿ. ಯ, ರ, ಲ, ವ, ಶ, ಷ, ಸ, ಹ, ಳ ಇವು ಅವರ್ಗೀಯ ವ್ಯಂಜನಗಳು. ಉಳಿದಿದ್ದಾಗಿ ಯೋಗವಾಹಗಳು. ಅವು ಎಷ್ಟಿವೆಪ್ಪ ಯೋಗವಾಹ ಅಂದರೆ ಎರಡಿದೆ. ಬೇರೆ ಅಕ್ಷರಗಳ ಸಹಾಯ ಯೋಗದಿಂದ, ಬೇರೆ ಅಕ್ಷರಗಳ ಸಹಾಯಯೋಗದಿಂದ ಉಚ್ಚರಿಸುವಂಥ ಅಕ್ಷರಗಳಿಗೆ ಏನು ಕರಿತೀವಿ? ಯೋಗವಾಹಗಳನ್ನು ಕರಿತೀವಿ. ಅದರಲ್ಲಿ ಅಂ, ಅಹ. ಅದರಲ್ಲಿ ಎರಡು ಇದೆ, ಒಂದು ಅನುಸ್ವಾರ, ಇನ್ನೊಂದು ವಿಸರ್ಗ. ಯೋಗವಾಹಗಳ ವಿಧಗಳು ಎಷ್ಟು? ಎರಡು, ಒಂದು ಅನುಸ್ವಾರ, ಇನ್ನೊಂದು ವಿಸರ್ಗ. ಏನಪ್ಪ ಅನುಸ್ವಾರ ಅಂದರೆ ಯಾವುದೇ ಅಕ್ಷರವು ಒಂದು ಸೊನ್ನೆ ಅಥವಾ ಬಿಂದು ಎಂಬ ಸಂಕೇತವನ್ನು ಹೊಂದಿದರೆ ಅದನ್ನು ಅನುಸ್ವಾರಾಕ್ಷರ ಅಂತ ಕರೀತಾರೆ. ಅಂಕ, ಒಂದು ಎಂಬ ಇವೆಲ್ಲ ಅನುಸ್ವಾರ. ವಿಸರ್ಗ ಅಂದರೆ ಯಾವುದೇ ಅಕ್ಷರ ಬಿಂದು ಸಮೇತ ಅಂದರೆ ಒಂದರ ಮೇಲೆ ಇರುವಂತೆ, ಹಿಂಗೆ ಒಂದರ ಮೇಲೆ ಇರುವಂತೆ ಎರಡು ಸೊನ್ನೆಗಳ ಸಂಕೇತ ಹೊಂದಿದರೆ ಅದನ್ನು ವಿಸರ್ಗಾಕ್ಷರ ಅಂತಾರೆ. ಅಂತಹ, ದುಃಖ, ಸನಹ ಈ ಥರ ನೋಡಿ. ಇಲ್ಲಿಗೆ ಇಲ್ಲಿಷ್ಟು ಮುಗಿದೋಗುತ್ತೆ, ಕ್ಲಿಯರ್ ಆಗುತ್ತೆ ಕಾನ್ಸೆಪ್ಟು. ಕನ್ನಡ ವರ್ಣಮಾಲೆಗಳು ಒಟ್ಟು ಎಷ್ಟು? ಟೋಟಲ್ ನಲವತ್ತೊಂಬತ್ತು. ಅದರಲ್ಲಿ ಸ್ವರಗಳು ಹದಿಮೂರು, ಹ್ರಸ್ವಸ್ವರ ಆರು, ದೀರ್ಘ ಸ್ವರ ಏಳು, ಪ್ಲುಟ. ವ್ಯಂಜನಾಕ್ಷರಗಳು ಟೋಟಲ್ ಮೂವತ್ತ್ನಾಲ್ಕು, ವರ್ಗೀಯ ವ್ಯಂಜನ ಇಪ್ಪತ್ತೈದು. ಅದರಲ್ಲಿ ಅಲ್ಪಪ್ರಾಣ ಹತ್ತು, ಮಹಾಪ್ರಾಣ ಹತ್ತು, ಅನುನಾಸಿಕ ಐದು, ಮತ್ತು ಅವರ್ಗೀಯ ವ್ಯಂಜನ ಒಂಬತ್ತು, ಯೋಗವಾಹಗಳು ಎರಡು, ಅನುಸ್ವಾರ ಮತ್ತು ವಿಸರ್ಗ. ಸೊ ಈ ಕ್ಲಾಸ್ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಅಧ್ಯಯನದಲ್ಲಿ ಸಂಯುಕ್ತಾಕ್ಷರ ಬಗ್ಗೆ ಕಲಿಯೋಣ. ಧನ್ಯವಾದಗಳು.